ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ ಪ್ರ ಪ್ರಥಮವಾಗಿ ನೋಡ್ತಾ ಇದ್ದಾರೋ ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ಮಾರಾಟವಾದ ಪಿತ್ರಾರ್ಜಿತ ಆಸ್ತಿಯನ್ನು ಮರಳಿ ಪಡೆಯಬಹುದಾ? ಮರಳಿ ಪಡೆಯಬಹುದು ಅಂತ ಹೇಳಿದ್ರೆ ಎಷ್ಟು ವರ್ಷದ ಒಳಗಾಗಿ ನೀವು ಕೇಸನ್ನು ಹಾಕಬೇಕು ಅಂತ ಹೇಳಿ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಪಿತ್ರಾರ್ಜಿತ ಆಸ್ತಿ ಅಂತ ಹೇಳಿದ್ರೆ ನಿಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ಯಾವ ವಂಶ ಪರಂಪರೆಯಾಗಿ ಬಂದಂಥ ಆಸ್ತಿಯನ್ನು ಪಿತ್ರಾರ್ಜಿತ ಆಸ್ತಿ ಅಂತ ಹೇಳ್ಬೋದು. ಕೆಲವು ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಕುಟುಂಬದಲ್ಲಿ ಒಂದು ಐದು ಜನ ಆರು ಜನ ಮಕ್ಕಳಿದ್ದಾರೆ ಅಂತ ಅಂದ್ಕೊಳ್ಳಿ. ಐದು ಜನ ಆರು ಜನ ಮಕ್ಕಳಲ್ಲಿ ಒಂದು ಇಬ್ಬರನ್ನ ಬಿಟ್ಬಿಟ್ಟು ಪ್ರಾಪರ್ಟಿನ ಸೇಲ್ ಮಾಡಿಬಿಟ್ಟಿರ್ತಾರೆ. ಎಕ್ಸಾಂಪಲ್, ಹೆಣ್ಮಕ್ಳನ್ನ ಬಿಟ್ಬಿಟ್ಟು ಪ್ರಾಪರ್ಟಿನ ಸೇಲ್ ಮಾಡಿಬಿಟ್ಟಿರ್ತಾರೆ. ಪ್ರಾಪರ್ಟಿನ ಸೇಲ್ ಮಾಡಿದ ನಂತರದಲ್ಲಿ ತುಂಬ ವರ್ಷಗಳಾಗಿರುತ್ತವೆ, ಒಂದು ಮೂವತ್ತು ವರ್ಷ ನಲ್ವತ್ತು ವರ್ಷ ಆಗ್ಬಿಟ್ಟಿರುತ್ತೆ. ನಂತರದಲ್ಲಿ ಯಾರು ಹೆಣ್ಮಕ್ಳು ಯಾರು ಇರ್ತಾರೆ ಅವರು ಕೇಸನ್ನು ದಾಖಲು ಮಾಡ್ತಾರೆ. ಏನಂತ ಹೇಳಿ, ಈ ಪ್ರಿ ಪ್ರಾಪರ್ಟಿಯು ನಂದು ಪಿತ್ರಾರ್ಜಿತ ಆಸ್ತಿ ಆಗಿದೆ, ಪಿತ್ರಾರ್ಜಿತ ಆಸ್ತಿನ ನನಗೆ ಗೊತ್ತಿಲ್ಲದೇನೆ ಮಾರಾಟ ಮಾಡಿದ್ದಾರೆ, ಹಾಗಾಗಿ ಆ ಪಿತ್ರಾರ್ಜಿತ ಆಸ್ತಿ ಏನಿದೆ ಅದು ಮರಳಿ ನನಗೆ ಕೊಡಬೇಕು ಅಂತೇಳಿ ಒಂದು ಕೇಸನ್ನು ದಾಖಲು ಮಾಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಒಂದು ಪಿತ್ರಾರ್ಜಿತ ಆಸ್ತಿಯನ್ನು ಒಂದು ಕ್ಲೈಮ್ ಮಾಡಬೇಕು ಅಂತ ಹೇಳಿದ್ರೆ ಖಂಡಿತವಾಗಲೂ ಯಾರು ಬೇಕಾದ್ರೂ ಕ್ಲೈಮ್ ಮಾಡ್ಬೋದು. ಯಾರು ಹೆಣ್ಮಕ್ಳು ಯಾರು ಇರ್ತಾರೆ, ಗಂಡು ಮಕ್ಳು ಯಾರು ಇರ್ತಾರೆ, ಯಾರು ಬೇಕಾದ್ರೂ ಕ್ಲೈಮ್ ಮಾಡ್ಬೋದು. ಆದರೆ ಒಂದು ಪಿತ್ರಾರ್ಜಿತ ಆಸ್ತಿಯನ್ನು ಮಾರಾಟ ಆದ ನಂತರದಲ್ಲಿ ಒಂದು ಕ್ಲೈಮನ್ನು ಕೇಳಬೇಕು ಅಂತ ಹೇಳಿದ್ರೆ ಒಂದಿಷ್ಟು ಕಾಲ ಮಿತಿ ಇರುತ್ತೆ ಸ್ನೇಹಿತರೆ. ಒಂದು ಸುಪ್ರೀಂ ಕೋರ್ಟಲ್ಲಿ ಒಂದು ಜಡ್ಮೆಂಟ್ ಆಯಿತು. ಏನಂತ, ಯಾವ ಜಡ್ಮೆಂಟ್ ಅಂತ ಹೇಳಿದ್ರೆ Umadevi and others and Anand Kumar and others. ಆ ಪ್ರಕರಣದಲ್ಲಿ ಏನು ಪ್ರಕರಣ ಸಂಖ್ಯೆ ಅಂತ ಹೇಳಿದ್ರೆ special civil revision petition twenty one thirty seven bar twenty five. ಆ ಪ್ರಕರಣದಲ್ಲಿ ಏನಾಗಿದೆ ಸ್ನೇಹಿತರೆ ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಒಂದು ಸೇಲ್ ಡೀಡನ್ನು ಮಾಡಿರ್ತಾರೆ. ಯಾರು ಅವರು ಆನ್ಸಿಸ್ಟರ್, ತಂದೆ ಅಥವಾ ಅಣ್ಣ ತಂದಿರು ಯಾರು ಇರ್ತಾರೆ ಅವರು ಒಂದು ಆ ಪ್ರಾಪರ್ಟಿನ ಮಾರಾಟ ಮಾಡಿರ್ತಾರೆ ಸ್ನೇಹಿತರೆ. ಮಾರಾಟ ಮಾಡಿದ ನಂತರದಲ್ಲಿ ಅವರ ಹೆಣ್ಮಕ್ಳು ಯಾರು ಇರ್ತಾರೆ ಅವ್ರು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಒಂದು ಕೇಸನ್ನು ಹಾಕ್ತಾರೆ. ಈ ಪ್ರಾಪರ್ಟಿ ನನಗೂ ಸಹ ಸೇರಿದ್ದಾಗಿದೆ, ಇವರು ನನಗೆ ಮಾರಾಟ ಮಾಡಿಬಿಟ್ಟಿದ್ದಾರೆ, ಈ ಪ್ರಾಪರ್ಟಿ ನನಗೆ ಗೊತ್ತಿಲ್ಲದೇ ಮಾರಾಟ ಮಾಡಿದ್ದಾರೆ, ಹಾಗಾಗಿ ಈ ಪ್ರಾಪರ್ಟಿನ ನನಗೆ ಮರಳಿ ಕೊಡಿಸಿ ಅಂತ ಹೇಳಿ ಒಂದು ಕೇಸನ್ನು ಫೈಲ್ ಮಾಡಿರ್ತಾರೆ ಸ್ನೇಹಿತರೆ. ಈ ಪ್ರಾಪರ್ಟಿ ಮಾರಾಟ ಆಗಿ ಸುಮಾರು ನಲವತ್ತೈದು ವರ್ಷಗಳು ಕಳೆದೋಗಿರುತ್ತೆ. ಇವಾಗ ಇವರು ಕೇಸನ್ನು ಹಾಕೊಂಡು ಬಂದಿರ್ತಾರೆ. ಆ ಕೇಸನ್ನು ಹಾಕಿದ ನಂತರದಲ್ಲಿ ಒಂದು ಡಿಫೆಂಡೆಂಟ್ ಅವರು ಬಂದು ರಿಟರ್ನ್ ಸ್ಟೇಟ್ಮೆಂಟ್ ಹಾಕಿ ಹಾಕಿದ್ದ ಮುಂಚೆ ಅವರು ಒಂದು ರಿಜೆಕ್ಷನ್ ಆಫ್ ಪ್ಲೇಂಟ್ ಹಾಕೊಂಡಿರ್ತಾರೆ. Order seven rule eleven A and B ಪ್ರಕಾರವಾಗಿ ಒಂದು ರಿಜೆಕ್ಷನ್ ಆಫ್ ಪ್ಲೇಂಟನ್ನು ಹಾಕೊಂಡಿರ್ತಾರೆ. ಏನೋ ಯಾಕಂತ ಹಾಕಿದ್ದಾರೆ ಅಂತ ಹೇಳಿದರೆ, ಏನೋ ಒಂದು ಕೇಸನ್ನು ಫೈಲ್ ಮಾಡಿದ್ದಾರೆ, ನಲವತ್ತೈದು ವರ್ಷಗಳಿಗಿಂತ ಹೆಚ್ಚಿಗೆ ಅವಧಿ ಈ ಪ್ರಾಪರ್ಟಿ ಮಾರಾಟ ಆಗಿ ನಲವತ್ತೈದು ವರ್ಷಕ್ಕಿಂತ ಹೆಚ್ಚಿಗೆ ಅವಧಿ ಆಗಿದೆ. ಆದ್ದರಿಂದಾಗಿ ಈ ಪ್ರಕರಣ ಲಿಮಿಟೇಷನ್ ಬಾರ್ಡ್ ಬೈ ಲಿಮಿಟೇಷನ್ ಆಗಿದೆ, ಈಗ ಅವರು ಕ್ಲೈಮನ್ನು ಕೇಳೋಕೆ ಬರೋದಿಲ್ಲ ಅಂತೇಳಿ ಒಂದು ಅರ್ಜಿಯನ್ನು ಸಲ್ ಸಲ್ಲಿಸ್ತಾರೆ ಸ್ನೇಹಿತರೆ. ಪ್ರ ಏನು ವಾದಪತ್ರ ಏನಿದೆ ಅದನ್ನು ರಿಜೆಕ್ಟ್ ಮಾಡಿ ಅಂತ ಒಂದು ಹೇಳಿ ಒಂದು ಅರ್ಜಿಯನ್ನು ಸಲ್ಲಿಸ್ತಾರೆ. ಆ ಅರ್ಜಿಯನ್ನು ಸಲ್ಲಿಸಿದ ನಂತರದಲ್ಲಿ ಇಬ್ಬರು ಪಕ್ಷಕಾರರ ಎವಿಡೆನ್ಸನ್ನು ನೋಡಿ ಇಬ್ಬರು ಪಕ್ಷಕಾರರ ಒಂದು ಆರ್ಗ್ಯುಮೆಂಟನ್ನು ಕೇಳಿ ನಂತರದಲ್ಲಿ ಲೋಯರ್ ಕೋರ್ಟ್ ಏನಿದೆ, ಟ್ರಯಲ್ ಕೋರ್ಟ್ ಅಂತ ಹೇಳ್ತೀವಲ್ಲ, ಲೋಯರ್ ಕೋರ್ಟ್ ಏನಿದೆ ಆ ಅರ್ಜಿಯನ್ನು ಪುರಸ್ಕಾರ ಮಾಡ್ತಾರೆ. ಅರ್ಜಿಯನ್ನು ಪುರಸ್ಕಾರ ಮಾಡಿ ಏನೋ ಒಂದು ಲಿಮಿಟೇಷನ್ ಇದೆ, ಲಿಮಿಟೇಷನ್ ಪ್ರಕಾರವಾಗಿ ನೀವು ಕೇಸನ್ನು ಹಾಕಬೇಕು. ಯಾವಾಗಲೂ ಬಂದು ನಿಮಗೆ ಆಸ್ತಿ ಯಾವುದೋ ಕಾಲದಲ್ಲಿ ಮಾರಿರೋ ಆಸ್ತಿನ ಇವಾಗ ಬೇಕು ಅಂತ ನೀವು ಕ್ಲೈಮ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಆ ಅರ್ಜಿನ ತಿರಸ್ಕಾರ ಮಾಡ್ತಾರೆ. ನಂತರದಲ್ಲಿ ಯಾರು ಪ್ಲೇಂಟಿಫ್ ಯಾರು ಇರ್ತಾರೆ ಅವರು ಹೈಕೋರ್ಟಿಗೆ ಅಪೀಲ್ ಹೋಗ್ತಾರೆ ಸ್ನೇಹಿತರೆ. ಅಪೀಲ ಹೋದ ನಂತರದಲ್ಲಿ ಹೈಕೋರ್ಟು ಸಹ ಇಬ್ಬರ ವಾದ ವಿವಾದನ ಕೇಳಿ ನಂತರದಲ್ಲಿ ಹೈಕೋರ್ಟು ಎಷ್ಟೇ ವರ್ಷ ಹಿಂದಿದ್ದ ಪ್ರಾಪರ್ಟಿ ಆಗಿರೋ ಸಹ ಏನು ಹೆಣ್ಮಕ್ಳಿಗೆ ಒಂದು ರೈಟ್ಸನ್ನು ಇರುತ್ತೆ, ಈಕ್ವಲ್ ರೈಟ್ಸ್ ಏನು ಪ್ರಾಪರ್ಟಿಲಿ ಇರುತ್ತೆ, ಅವ್ರಿಗೆ ಗೊತ್ತಿಲ್ಲದೇ ಮಾರಾಟ ಮಾಡಿದರೆ ಹಾಗಾಗಿ ಅವ್ರಿಗೂ ಸಹ ಈ ಪ್ರಾಪರ್ಟಿಲಿ ಶೇರ್ ಬರಬೇಕು ಅಂತೇಳಿ ಹೈಕೋರ್ಟು ಲೋಯರ್ ಕೋರ್ಟ್ ಆರ್ಡರ್ನ ತಳ್ಳಿ ಹಾಕುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ನಂತರದಲ್ಲಿ ಯಾರು ಡಿಫೆಂಡೆಂಟ್ ಆಗಿರ್ತಾರೆ ಅವರು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟಲ್ಲಿ ಒಂದು ಕೇಸನ್ನು ಫೈಲ್ ಮಾಡಿ ಈ ರೀತಿಯಾಗಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನನಗೆ ಪ್ರಾಪರ್ಟಿ ಸೇಲ್ ಆಗಿರೋದು, ಪ್ರಾಪರ್ಟಿ ಸೇಲ್ ಆಗಿ ನಾನೇ ಪೊಸಿಷನಲ್ಲಿ ಇದ್ದೀನಿ, ಇಲ್ಲಿ ತನಕ ಪೊಸಿಷನ್ ಇದ್ದೀನಿ, ಆದ್ದರಿಂದ ಇವಾಗ ಬಂದು ಇವರು ನನ್ನ ಆಸ್ತಿಯಲ್ಲಿ ಕ್ಲೇಮ್ ಕೇಳೋಕ್ಕೆ ಬರೋದಿಲ್ಲ ಅಂತ ಹೇಳಿ ಏನಾದ್ರು ಒಂದು ಕೇಸನ್ನು ದಾ ದಾಖಲು ಮಾಡ್ತಾರೆ. ಆದ್ದರಿಂದಾಗಿ ಸುಪ್ರೀಂ ಕೋರ್ಟ್ ಅವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಯಾವುದೇ ಒಂದು ಪ್ರಾಪರ್ಟಿಯ ಕೇಸನ್ನು, ಒಂದು ಪಿತ್ರಾರ್ಜಿತ ಆಸ್ತಿಯನ್ನು ನೀವು ಕ್ಲೈಮ್ ಮಾಡಬೇಕು, ಮಾರಾಟ ಆಗಿರೋ ಆಸ್ತಿನ ಕ್ಲೈಮ್ ಮಾಡಬೇಕು ಅಂತ ಹೇಳಿದ್ರೆ ಹನ್ನೆರಡು ವರ್ಷಗಳ ಒಳಗಾಗಿ ನೀವು ಆ ಕ್ಲೈಮನ್ನು ಕೇಳಬೇಕಾಗತ್ತೆ. ಹನ್ನೆರಡು ವರ್ಷಕ್ಕಿಂತ ಹೆಚ್ಚಿಗೆ ಒಂದು ಕ್ಲೈಮನ್ನು ಕೇಳಕ್ಕೆ ಬರೋದಿಲ್ಲ. ಅನ್ನ ಏನೇ ಒಂದು ಮಾರಾಟ ಆಗಿರೋ ಪ್ರಾಪರ್ಟಿನ ನೀವು ನಿಮಗೆ ವಾಪಸ್ ಮರಳಿ ಪಡ್ಕೋಬೇಕು ಅನ್ನೋದಾದರೆ, ಯಾರು ಅಣ್ಣ ತಂದಿರೋ ಅಲ್ಲ ತಂದೆ ಅಥವಾ ದೊಡ್ಡಪ್ಪ ಚಿಕ್ಕಪ್ಪದಿರು ಯಾರು ಪಿತ್ರಾರ್ಜಿತ ಆಸ್ತಿನ ಮಾರಾಟ ಮಾಡಿರ್ತಾರೋ ಮಾರಾಟ ಆದ ಹನ್ನೆರಡು ವರ್ಷಗಳ ಒಳಗಾಗಿ ನೀವು ಆ ಪ್ರಾಪರ್ಟಿಯಲ್ಲಿ ನನಗೂ ಶೇರ್ ಇದೆ, ನನ್ನ ಶೇರನ್ನು ನನಗೆ ಕೊಡಿಸ್ಕೊಡಿ ಅಂತ ಹೇಳಿ ನೀವು ಕೇಸನ್ನು ದಾಖಲು ಮಾಡ್ಬೋದು ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಮಾಡುತ್ತೆ ಸ್ನೇಹಿತರೆ. ಹನ್ನೆರಡು ವರ್ಷ ಅಂತ ಯಾಕೆ ಹೇಳ್ತೆ ಅಂತ ಹೇಳಿದ್ರೆ, ಯಾವುದೇ ಒಬ್ಬ ವ್ಯಕ್ತಿ ನಿರಂತರವಾಗಿ ಸತತ ಹನ್ನೆರಡು ವರ್ಷಗಳ ಕಾಲವಾಗಿ ಒಂದು ಪ್ರಾಪರ್ಟಿನ ಯೂಸ್ ಮಾಡ್ಕೊ ಬರ್ತಾ ಇದ್ರೆ ಅಡ್ವರ್ಸ್ ಪೊಸಿಷನ್ ಪ್ರಕಾರವಾಗಿ ಆ ಪ್ರಾಪರ್ಟಿ ಅವಂದೇ ಆಗುತ್ತೆ. ಆದ್ರಿಂದಾಗಿ ಹನ್ನೆರಡು ವರ್ಷಗಳ ಒಳಗಾಗಿ ಅವ್ರ ರೈಟನ್ನು ಕ್ಲೈಮ್ ಮಾಡಬೇಕಾಗತ್ತೆ. ಮತ್ತು ಲಿಮಿಟೇಷನ್ ಇಲ್ಲ ಅಂತ ಹೇಳಿದ್ರೆ ಯಾವಾಗ ಬೇಕಾದ್ರೂ ರೈಟ್ಸ್ ಕ್ಲೈಮ್ ಮಾಡಬೇಕು ಅಂತ ಹೇಳಿದ್ರೆ ಇದೇ ರೀತಿ ಐವತ್ತು ವರ್ಷ, ಅರವತ್ತು ವರ್ಷ, ನೂರು ವರ್ಷ ಆದರೂ ರೈಟ್ಸ್ನ ಕ್ಲೈಮ್ ಮಾಡ್ಕೊ ಬರ್ತಾ ಇರ್ತಾರೆ. ಹಾಗಾಗಿ ಯಾರು ಜಿನಿಯನ್ ಪರ್ಚೇಸರ್ ಯಾರು ಇರ್ತಾರೆ, ಪ್ರಾಪರ್ಟಿನ ಬೈ ಮಾಡಿರ್ತಾರೆ, ಪ್ರಾಪರ್ಟಿನ ಬೈ ಮಾಡಿ ಆ ಪ್ರಾಪರ್ಟಿನ ಡೆವಲಪ್ಮೆಂಟ್ ಮಾಡಿರ್ತಾರೆ ಸ್ನೇಹಿತರೆ. ಡೆವಲಪ್ ಮಾಡಿ ಮಾಡಿದ ನಂತರದಲ್ಲಿ ಆ ಪ್ರಾಪರ್ಟಿ ನನಗೆ ಬೇಕು ಅಂತ ಕೇಳಿ ನ್ಯಾಯಾಲಯ ಏನಾದ್ರು ಆ ಪ್ರಾಪರ್ಟಿನ ಕೊಡಿಸ್ಬಿಟ್ರೆ ಅಂಥ ಸಂದರ್ಭದಲ್ಲಿ ಡೆವಲಪ್ ಮಾಡಿರೋರಿಗೆ ತುಂಬಲಾರ ನಷ್ಟ ಆಗಿರುತ್ತೆ ಸ್ನೇಹಿತರೆ. ಆದ್ದರಿಂದಾಗಿ ಯಾವುದೇ ಒಂದು ಪ್ರಾಪರ್ಟಿಯಲ್ಲಿ ಕ್ಲೈಮ್ ಮಾಡಬೇಕು ಅಂತ ಹೇಳಿದ್ರೆ, ಪಿತ್ರಾರ್ಜಿತ ಆಸ್ತಿಯಲ್ಲಿ ನನಗೂ ಸಹ ಹಕ್ಕಿದೆ ಅಂತ ಹೇಳಿದ್ರೆ ಮಾರಾಟ ಆಗಿರೋ ಆಸ್ತಿಯಲ್ಲಿ ನೀವು ಹನ್ನೆರಡು ವರ್ಷಗಳ ಒಳಗಾಗಿ ಒಂದು ಆಸ್ತಿಯನ್ನು ಕ್ಲೈಮ್ ಮಾಡಿ. ಒಂದು ವೇಳೆ ಹನ್ನೆರಡು ವರ್ಷಕ್ಕಿಂತ ಹೆಚ್ಚಿಗೆ ದಿನಾಂಕ ಆಗಿದೆ, ಒಂದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಆಗ್ಬಿಟ್ಟಿದೆ, ಇವಾಗ ನಾನು ಕ್ಲೈಮ್ ಮಾಡೋಕ್ಕೆ ಬರೋದಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಕ್ಲೈಮ್ ಮಾಡ್ಬೋದು. ಅದಕ್ಕೆ ಸಕಾರಣವನ್ನು ಕೊಡಬೇಕಾಗತ್ತೆ. ಯಾವ ಕಾರಣಕ್ಕಾಗಿ ಇಷ್ಟು ವರ್ಷಗಳ ಕಾಲದಲ್ಲಿ ನೀವು ಬಂದು ಕೇಳಿಲ್ಲ, ಅದನ್ನು ಸಕಾರಣ ಕೊಡಬೇಕಾಗತ್ತೆ. ಏನೇನೋ ರೀಸನ್ ಹೇಳಿದ್ರೆ ಕೋರ್ಟು ಅಕ್ಸೆಪ್ಟ್ ಮಾಡೋದಿಲ್ಲ. ಸರಿಯಾದ ರೀಸನನ್ನು ನೀಡಿದರೆ ಮಾತ್ರ ನ್ಯಾಯಾಲಯ ಒಪ್ಪಿ ನಿಮ್ಮ ಕೇಸನ್ನು ಅಡ್ಮಿಟ್ ಮಾಡಿ ನಿಮ್ಮ ಆರ್ಗ್ಯುಮೆಂಟನ್ನು ಕೇಳಿ ಒಂದು ಜಡ್ಜ್ಮೆಂಟನ್ನು ಬರೀತಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಆದ್ದರಿಂದಾಗಿ ನನ್ನ ಒಂದು ಸಜೆಷನ್ ಅಂತ ಹೇಳಿದ್ರೆ, ಯಾವುದೇ ಒಂದು ಪ್ರಾಪರ್ಟಿ ಮಾರಾಟ ಆಗೋಕ್ಕಿಂತ ಮುಂಚೆನೇ ನಿಮ್ಮ ರೈಟ್ಸನ್ನು ಕ್ಲೈಮ್ ಮಾಡಿ. ಒಂದು ವೇಳೆ ಪ್ರಾಪರ್ಟಿ ಮಾರಾಟ ಆಗಿದೆ ಅಂತ ಹೇಳಿದ್ರೆ ಅತಿ ಶೀಘ್ರದಲ್ಲಿ ಒಂದು ಸಿವಿಲ್ ಸೂಟನ್ನು ಫೈಲ್ ಮಾಡಿ, ಪಾರ್ಟಿಷನ್ ಸೂಟನ್ನು ಫೈಲ್ ಮಾಡಿ ನಿಮ್ಮ ಹಕ್ಕನ್ನು ನೀವು ಪಡ್ಕೊಳ್ಳಿ ಅಂತ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ಮಾರಾಟವಾದ ಪಿತ್ರಾರ್ಜಿತ ಆಸ್ತಿಯಲ್ಲಿ ಯಾವಾಗ ನೀವು ಕೇಸನ್ನು ದಾಖಲಿಸ್ಬೋದು ಅಂತ ಹೇಳಿ ಈ ವಿಡಿಯೋನ ಮಾಡಿದ್ದೀನಿ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.